ನಿಮ್ಮ ಪಾಪ ಏನು ಮಾಡತ್ತಾನ? ಈಗ ಮೇನ್ ಕೆಲಸ ಏನು ಇಲ್ಲಿ ನೋಡ್ರಿ, ಉಸುಳಿ ಅಂದ್ರೆ ನಾವು ಇದು ಬಿಟ್ಟೆವು ಅಂತಂದ್ರಿ. ನೋಡ್ರಿ, ಮೈ ತೆಸ್ಕೊಂಬಂದಾಡ್ರಿ ಪುರ್ತಾ ಹೋಗಿ. ರೆಡಿ ಬಾಯ್. ಇಲ್ಲಿ ನೋಡ್ರಿ, ಹೀರಿಕಾಯಿ ಬೆಳ್ಳಿ ನೋಡ್ರಿಪ್ಪ, ರೇಷನ್ ಅಕ್ಕಿ. ಹ್ಞೂ ನೋಡ್ರಿ, ಇಲ್ಲಿ ನೋಡ್ರಿ ಸ್ಪೆಷಲ್ ರೇಷನ್ ಹೊಡ್ಕೊಂಬಂದು ನಿಂಬಿಕಾಯಿಗಳು ತಂದ ನೀರಿನ ಹಾಕ್ಲಿ. ಇಲ್ಲಿ ನೋಡ್ರಿ, ಮೊಳಕೆ ಕಾಳಿನ ಉಸುಳಿ ಆಗ್ಯಾವ್ರಿ ಇನ್ನ ಚಿತ್ತಪ್ಪಳಕಾಯಿ ನೆಗಿ ಕುದಿಕತ್ತದ ನೋಡ್ರಿ vangi bath. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ಟೈಮ 8 ಗಂಟೆಗೆ ಆದ್ರೆ ಈಗ ಲಾಗ್ ಸ್ಟಾರ್ಟ್ ಮಾಡೀನಿ. ಈಗ 8 ಗಂಟೆ ತನಕ ಕೆಲಸನೇ ಐತ್ರಿ ನನಗೆ. ಇವಾಗ 2-3 ದಿವಸದ ಸಗಣಿ ಇತ್ತಲ್ರಿ, ಕೂಳು ಬಡ್ದಿರಲಿಲ್ಲ. ಇವತ್ತು ಹೋಗಿ ಕುಳ ಅದೆಲ್ಲ ಬಡ್ದು ಬಂದ್ರಿ. ಕೂಳು ಬಡ್ದು ಮತ್ತು ಕಸ ಕಡ್ಡಿ ಮಾಡೋಟ್ಲೆ 7 ಐತ್ರಿ. ಈಗ ಜಳಕ ಅದೆಲ್ಲ ಮಾಡಿ ಚಹಾ ಮಾಡಿದೆವ್ರಿ. ಚಹಾ ಕುಡ್ದೆವು ಎಲ್ಲರೂ. ಯಜಮಾನ್ರು ಭೀ ಚಹಾ ಕುಡ್ದ, ಅವ್ರು ಭೀ ಹೋದ್ರಿ ಟ್ಯಾಕ್ಟ್ರಕ್ಕೆ. ಮತ್ತು ನಾವು ಚಹಾ ಅದು ಕುಡ್ದ ಕುಂತಿದ್ದೇವ್ರಿ. ಈಗ ಅಡ್ಗೆ ಮಾಡ್ಬೇಕ್ರಿ. ಇನ್ನು ಅಡ್ಗೆಗೆ ಅವ್ರಿಗೆಲ್ಲರಿಗೆ ಪಲ್ಯ ಅದ ರೀ ಇವತ್ತು. ನಿನ್ನೆ ನಾನ್ ವೆಜ್ ಮಾಡಿದ್ದೆ ಅಲ್ರಿ, ನಿನ್ನೆ ವಿಡಿಯೋಸ್ನ ಹೇಳೇನಲ್ರಿ. ನಿನ್ನೆ ನಾನ್ ವೆಜ್ ಮಾಡಿದ್ರಿ, ಅದು ಇನ್ನು ರಾತ್ರಿ ಪಲ್ಯ ಅದ ರೀ. ಈಗ ಅವರೆಲ್ಲರೂ ಉಣ್ತಾರೆ, ನಾನು ಒಬ್ಬಾಕಿನ ಉಣಂಗಿಲ್ಲ ರೀ. ಇವತ್ತು ಭಾನುವಾರ ಅಲ್ರಿ, ಭಾನುವಾರ ದಿವಸ ಭಾನುವಾರಕ್ಕೊಮ್ಮೆ ನಾನು ನಾನ್ ವೆಜ್ ತಿನ್ನಂಗಿಲ್ಲ ರೀ. ಹಾಗಾಗಿ ನನಗೆ ಅಷ್ಟ ಏನಾರೇ ಮಾಡ್ಕೋಬೇಕ್ರಿ ಇವತ್ತು ಅಡುಗೆ. ಅವರೆಲ್ಲರಿಗೂ ಅದೇ ಪಲ್ಯ ಅದ ರೀ. ಅದು ಬಿಸಿ ಮಾಡ್ದಂತಂದ್ರೆ ಬಿಸಿ ರೊಟ್ಟಿ ಮಾಡಿದ್ರೆ ಉಣ್ತಾರೆ ರೀ ಅವರೆಲ್ಲರೂ. ಒಂದಿಟ್ಟ ಬಿಸಿ ಅನ್ನ ಅದು ಮಾಡಿದ್ರೆ ನಡೀತದೆ ರೀ. ಅವ್ರಿಗೆಲ್ಲರಿಗೂ ಏನು ಪಲ್ಯ ಮಾಡಂಗಿಲ್ಲ ರೀ. ನನಗೇನು ಬೇಕು ಅದನ್ನು ನಾನು ಅಷ್ಟು ಮಾಡ್ಕೋತೀನಿ. ಈಗ ಸಮೂ ಜನಮ ಇಲ್ಲಿ ಹೊರಗಾಟ ಆಡಕತ್ತಾರ ಅವ್ರು ಬೀರಿ. ಈಗ ಸಹ ಅದೇನು ಮಾಡ್ಬೇಕಂತ ಗೊತ್ತಾಗಲ್ಲ ರೀ. ನಾವು ಒಬ್ಬಾಕಿ ಸಲಕ್ಕೆ ಏನು ಮಾಡ್ಕೋಬೇಕಪ್ಪ ಅನ್ನಂಗೆ ಆಗ್ತದೆ. ಎಲ್ಲರಿಗೂ ಆದ್ರೆ ಏನಾರೇ ಮಾಡ್ತದ ನೋಡ್ಬೇಕ್ರಿ. ಏನು ಮಾಡ್ಕೋಬೇಕು ಗೊತ್ತಿಲ್ಲ, ನೋಡ್ತೀನಿ ರೀ. ಈಗ ನೋಡ್ರಿ ಫ್ರೆಂಡ್ಸ, ಇಷ್ಟೊತ್ತಕ ಬಟ್ಟೆ ಅದು ಒಗದು ಬಂದ್ರಿ. ಯಾಕಂದ್ರೆ ಅಡ್ಗೆ ಕೆಲಸ ಭೀ ಏನಿಲ್ಲಲ್ರಿ, ಅಡ್ಗೆ ಮಾಡೋದು. ಅದ್ರ ಸಲಕ ಬಟ್ಟೆ ಒಗದು ಬಂದ್ರಿ. ಈಗ ನಾನು ಒಬ್ಬಾಕಿ ಪುರ್ತಕ ಈಗ ಪಲ್ಯ ಅದೇನು ಮಾಡ್ಕೊಳ್ಳೋದ್ರಿ. ಅದಕ್ಕೆ ಮಸ್ತಾಗಿ ಒಂದು vangi bath ಮಾಡ್ಬೇಕಂತ ಅನ್ಕೊಂಡೇನ್ರಿ. ಈಗ vangi bath ಮಾಡ್ತೀನಿ ರೀ ಒಂದು ಸ್ವಲ್ಪ. ಮತ್ತು ಪಲ್ಯ ಒಲ್ಲ ಅನ್ಸ್ಲತ್ತಿ, ರೊಟ್ಟಿ ಭೀ ನೀರು ಕುಡ್ಸಿಗತ್ರಿ. ಇಟ್ಟತಕ ನೀರು ಕುಡ್ಸಿ ಕುಡ್ಸಿ ಊಟನೇ ಹೋಗಂಗಿಲ್ರಿ. ಅದಕ್ಕೀಗ vangi bath ಮಾಡ್ತೀನಿ ರೀ. ಈಗ ನೋಡ್ರಿ, ಗ್ಯಾಸ್ ಮ್ಯಾಗ vangi bath ಮಾಡ್ಲಕ್ಕ ಎಣ್ಣೆ ಬಿಸಿ ಇಟ್ಟಿನಿ ರೀ. ಅದಕ್ಕೆ ನೋಡ್ರಿ, ನಾನು ಚಕ್ರ ಮೊಗ್ಗು ಹಾಕೊಲತ್ತೀನಿ ರೀ ಒಂದು 4, ಒಂದು ಸ್ವಲ್ಪ ಸಾಜಿರ್ಗಿರಿ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು, ಒಂದು 4 ಲವಂಗ ಹಾಕೊಲತ್ತೀನಿ ರೀ. ಚಕ್ಕಿ ನೋಡ್ರಿ, ಚಕ್ಕಿ, ಚಕ್ರ ಮೊಗ್ಗು, ದಾಲ್ಚಿನಿ ಇದೆಲ್ಲ ಹಾಕೊಂಡಿನ್ರಿ. ಈಗ ನೋಡ್ರಿ, ಇದಕ್ಕೆ ಉಳ್ಳಾಗಡ್ಡಿ ಹಾಕೋತೀನಿ ರೀ. ಉದ್ದು ಕಟ್ ಮಾಡಿದ ಉಳ್ಳಾಗಡ್ಡಿ ರೀ, ಮತ್ತು ಬದ್ನಿಕಾಯಿ ರೀ, ಮೆಣಸಿನ್ಕಾಯಿ ರೀ. ಈಗ ಇದೆಲ್ಲ ಹಾಕಿ ಒಂದು ಸ್ವಲ್ಪ ತಿರುವಾಂಬ್ರಿ.
ಈಗ ನೋಡ್ರಿ ಒಂದು ನಾಲ್ಕು ಗೋಡಂಬಿ ಹಾಕೊಲತ್ತೀನಿ ರೀ. ಮತ್ತು ಒಂದು ಸ್ವಲ್ಪ ಶೇಂಗಾ ಬೀಜ ಹಾಕೋತೀನಿ ರೀ. ಮಸ್ತ್ನಾಗ ಆಗ್ತದೆ ಈ ರೀತಿ ಮಾಡಿದ್ರೆ. ಒಂದು ಸರ್ತಿ ನೀವು ಈ ರೀತಿ ಟ್ರೈ ಮಾಡಿ ನೋಡ್ರಿ. ಈಗ ಗೋಡಂಬಿ ಶೇಂಗಾ ಬೀಜ ಹಾಕಿಲ್ರಿ, ಇವನು ಫ್ರೈ ಅಲ್ರಿ. ಉಳ್ಳಾಗಡ್ಡಿ, ಬದ್ನಿಕಾಯಿ, ಮೆಣಸಿನ್ಕಾಯಿ ಇವೆಲ್ಲ ಮಸ್ತ್ನಾಗ ಫ್ರೈ ಆಗ್ಬೇಕ್ರಿ. ನೋಡ್ರಿ ಇನ್ನೂ ಉಳ್ಳಾಗಡ್ಡಿ ಫ್ರೈ ಆಗಿಲ್ರಿ, ಚಂದತ್ನಾಗ ಫ್ರೈ ಅಲ್ರಿ. ಈಗ ನೋಡ್ರಿ ಟೊಮೆಟೊ ಹಣ್ಣು ರೀ, ಒಂದು ಟೊಮೆಟೊ ಹಣ್ಣು ಇತ್ತು ರೀ, ಅದು ಒಂದೇ ಟೊಮೆಟೊ ಹಣ್ಣು ಹಾಕೀನಿ ರೀ. ಮತ್ತು ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ ರೀ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಟೊಮೆಟೊ ಹಣ್ಣು ಹಾಕಿ ಫ್ರೈ ಮಾಡ್ಕೋಬೇಕು ರೀ ನಾವು. ಈಗ ನೋಡ್ರಿ ಒಂದು ಸ್ವಲ್ಪ ಕೊತ್ತಂಬರಿ ಪುದೀನ ಅದ ರೀ, ಸಣ್ಣತ್ನೆ ಕಟ್ ಮಾಡೀನಿ ರೀ, ಅದನ್ನು ಹಾಕೊಂಡೇನಿ ರೀ. ನೋಡ್ರಿ ಈಗ ನೋಡ್ರಿ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೋತೀನಿ ರೀ. ಉಪ್ಪು ಹಾಕ್ಕೊಂಡು ಇವಾಗ ಒಂದು ಸ್ವಲ್ಪ ತಿರುವಿ ಇದಕ್ಕೆ ನೀರು ಹಾಕೊಂಬಿಡಮ್ರಿ. ನೋಡ್ರಿ ಎಲ್ಲ ಮಸಾಲೆನೂ ಫ್ರೈ ಆಗ್ಯದ್ರಿ. ಈಗ ಗಿಲಾಸಿಲಿಂತ ನೀರು ಹಾಕೊಳ್ತೀನಿ ರೀ. ನೀರು ಅಳತೆ ಪ್ರಕಾರನೇ ಹಾಕೋಬೇಕ್ರಿ. ನಾನು ಈ ಗಿಲಾಸ್ಲಿಂತ 2 ಗ್ಲಾಸ ಅಕ್ಕಿ ತೊಗೊಂಡೀನಿ ರೀ, 4 ಗ್ಲಾಸ್ ನೀರು ಹಾಕೋತೀನಿ ರೀ. ರೇಷನ್ ಅಕ್ಕಿ ರೀ, ತೊಳೆದ್ಬಿಟ್ಟ ನೆನೆ ಹಾಕಿಟ್ಟಿನಿ ರೀ. ಅವು 3 ಗ್ಲಾಸು 4 ಗ್ಲಾಸ್ ಹಾಕೊಂಡು ನೋಡ್ರಿ. 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ನೀರು ರೀ. ಕರೆಕ್ಟಾಗಿ ಬರ್ತದೆ ರೀ ಅನ್ನ, ಉದುರು ಆಗಂಗಿಲ್ಲ, ಮೆತ್ತಗೂ ಆಗಂಗಿಲ್ಲ, ಮಸ್ತ್ನಾಗಿ ಬರ್ತದೆ ರೀ. ಈಗ ಇದು ನೀರ ಕುದಿ ಬರ್ಲಾಕ ಬಿಡ್ತೀನಿ ರೀ. ನೀರು ಕುದಿ ಬರಲ್ರಿ. ನನಗೆ ನೋಡ್ರಿ ಖಾರವಾಗಿ ಬೇಕ್ರಿ, ಮೆಣಸಿನ್ಕಾಯಿ ಅಂತೂ ಖಾರ ಇಲ್ರಿ. ಅದಕ್ಕೆ ನೋಡ್ರಿ ನಾನು ಇಲ್ಲೊಂದು ಸ್ವಲ್ಪ ಖಾರ ಹಾಕೊಲತ್ತೀನಿ ರೀ. ಒಂದು ಸಣ್ಣ ಸ್ಪೂನಿಂದ ಒಂದು ಸ್ಪೂನ್ ಖಾರ ಹಾಕೊಂಡೀನಿ ರೀ. ಖಾರವಾಗಿದ್ರೆ ನಡೀತದೆ, ಯಾಕಂದ್ರಾಗ ನಾನು ಪಲ್ಯ ಏನು ಮಾಡ್ಕೊಲತ್ತಿಲ್ಲಲ್ರಿ. ಖಾರವಾಗಿದ್ರೆ ಮಸ್ತ್ನಾಗಿರ್ತದೆ ಅಂತ ಹೇಳಿ ಒಂದು ಸ್ಪೂನ ಖಾರ ಹಾಕೊಂಡು ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಪ್ಪ ಇವ ರಾಸನ್ ಅಕ್ಕಿ ರೀ. ನಾನು ಒಂದು ಅರ್ಧ ಗಂಟೆ ಮೊದ್ಲ ನಾನು ತೊಳೆದು 3 ಸರ್ತಿ ನೀರಿನೊಳಗೆ ತೊಳೆದ ನೆನೆ ಹಾಕಿಟ್ಟಿದ್ರಿ. ಈಗ ಅವು ಮತ್ತೆ ನೀರು ಇದ್ವಲ್ರಿ, ಅವು ಇಷ್ಟು ನೀರ ಜಾನ್ಕೊಂಡು ತೊಗೊಂಡಿನ್ರಿ ಈಗ ಅಕ್ಕಿ. ನಮ್ಮ ಚಲೋ ಅಕ್ಕಿ ಅಂತೂ ಇಲ್ರಿ ನಮ್ಮ ಮನ್ಯಾಗ, ಈ ರಾಸನ್ ಅಕ್ಕಿದೇ ಮಾಡ್ತೇವೆ ನೋಡ್ರಿ ಅನ್ನ. ಈಗ ನೋಡ್ರಿ ನೀರ ಕುದಿ ಬಂದವ್ರಿ. ಈ ಕುದಿ ಬಂದಿರೋ ನೀರಿಗೆ ಇವಾಗ ತೊಳೆದಿಟ್ಟಿರೋ ಅಕ್ಕಿ ಹಾಕೊಂಡ್ಬಿಡಮ್ರಿ. ಒಂದು ಸ್ವಲ್ಪ ಒಂದು ಅರ್ಧ ತಾಸು ನೆನೆಸಿಟ್ಟೇವು ಅಂತಂದ್ರಿ ಅನ್ನ ಹೂವಿನ ಥರ ಅರಳು ಬರ್ತದೆ ರೀ. ನಾವು ನೆನೆಸ್ಲಾರ್ದ ಹಾಕ್ದೇವು ಅಂತಂದ್ರೆ ಏನು ಮಾಡ್ತೀವಿ, ಮೊದಲೇ ರಾಸನ್ ಅಕ್ಕಿ ಅಲ್ರಿ, ಗಂಜಿ ಬಿಡ್ತಾವ, ಮತ್ತು ಒಂದು ಸ್ವಲ್ಪ ಕಚ್ ಕಚ್ ಅಂತ ಅನ್ನಿಸ್ತದೆ ರೀ ಅನ್ನ. ಆದ್ರೆ ಇದು ತಣ್ಣಗಾದ್ರೂ ಸಮೇತ ಅನ್ನ ಹೂವಿನ ಥರ ಇರ್ತದೆ ರೀ. ಇದು ಈ ರೀತಿ ಅಕ್ಕಿ ನೆನೀಟ್ ಹಾಕ್ಬಿಟ್ಟೆವು ಅಂತಂದ್ರೆ ರೀ. ಹಾಗಾಗಿ ನಾವು ದಿನ ಅನ್ನ ಈ ರೀತಿ ಒಗ್ಗರಣೆ ಕೊಟ್ಟು ಮಾಡಲಿ ಅಥವಾ ಹಾಗೆ ಸಪ್ಪನ ಅನ್ನ ಮಾಡಲಿ, ನಾವು ನೆನೆ ಹಾಕಿನೇ ಮಾಡೋದು ನೋಡ್ರಿ. ಯಾವುದೇ ಅಕ್ಕಿ ಇದ್ರೂ ಒಂದು ಸ್ವಲ್ಪ ನೆಂದ್ರೆ ಅನ್ನ ಮಸ್ತ್ನಾಗ ಆಗ್ತದೆ ರೀ. ಈಗೆಲ್ಲ ಅಕ್ಕಿನೂ ಹಾಕಿ ಒಂದು ಸ್ವಲ್ಪ ನೋಡ್ರಿ ಈ ರೀತಿ ತಿರುವಿ ಮ್ಯಾಲ ಮುಚ್ಚಿಬಿಡ್ತೀನಿ ರೀ.
ಮತ್ತೊಂದು ಸ್ವಲ್ಪ ಕುದಿ ಬರ್ಲ್ರಿ ಅದು. ಈಗ ನೋಡ್ರಿ, ನೀವು ಎಲ್ಲರೂ ಹೇಳಿದ್ರಿ ಫುಡ್ ಕಲರ್ ಯೂಸ್ ಮಾಡಬೇಡ್ರಿ ಅಕ್ಕ ಅಂತೇಳಿ. ಹಾಗಾಗಿ ನಾನು ಫುಡ್ ಕಲರ್ ಇವಾಗ ಯೂಸ್ ಮಾಡ್ತಾ ಇಲ್ರಿ. ಅದಕ್ಕೆ ನಾನು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರ್ಶಿನ ಪೌಡ್ರ್ ಹಾಕೊಲತ್ತೀನಿ ರೀ. ಹಾಂ, ಅರ್ಶಿನ ಪೌಡ್ರ್ ನಾನು ಹಾಕೋತಿರ್ಲಿಲ್ಲ ರೀ, ಯಾಕಂದ್ರೆ ಒಂದು ಸ್ವಲ್ಪ ಖಾರದ ಪುಡಿ ಹಾಕಿನಲ್ರಿ, ಹಾಗಾಗಿ ಕಪ್ಪು ಕಾಣಿಸ್ತೀರ ಅನ್ನ. ಹಾಗಾಗಿ ಅರ್ಶಿನ ಪೌಡ್ರ್ ಹಾಕೀನಿ ರೀ ಒಂದು ಅರ್ಧ ಟೇಬಲ್ ಸ್ಪೂನ್ ಇದಕ್ಕೆ. ನೋಡ್ರಿ, ಮಸ್ತ್ನಾಗಿ ಕುದಿಕತ್ತದ ನೋಡ್ರಿ vangi bath ಅಥವಾ ಬಿರಿಯಾನಿ ಏನು ಬೇಕಾದರೂ ಅನ್ಬೋದ್ರಿ, ಅಥವಾ ಪಲಾವ್, ರೇಷನ್ ಅಕ್ಕಿ ಪಲಾವ್, ರೇಷನ್ ಅಕ್ಕಿ vangi bath. ನೋಡ್ರಿ ಎಷ್ಟು ಮಸ್ತ್ನೇ ಕಾಣ್ಸಕತ್ತದ ಅಂತೇಳಿ. ಈಗ ಒಂದು ಸ್ವಲ್ಪ ತಿರುವಿ ಮ್ಯಾಲೆ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಬಿಟ್ಟು ಗ್ಯಾಸ್ ಬಂದ್ ಮಾಡಿಬಿಡ್ತೀನಿ ರೀ. ಈಗ ನೋಡ್ರಿ ತಿರುವಿನ್ರಿ, ಒಂದು ಸ್ವಲ್ಪ ಗ್ಯಾಸ್ ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಒಂದು ಸ್ವಲ್ಪ ಉಂಗೈಯಾಗ ಬಿಟ್ಟು ಆಮೇಲೆ ಗ್ಯಾಸ್ ಬಂದ್ ಮಾಡ್ತೀನಿ ರೀ. ನೋಡ್ರಿ ಎಷ್ಟು ಮಸ್ತ್ ಮಸ್ತ್ ಬಂದದ ಅಂತ ಹೇಳ್ರಿ. ಈಗ ನೋಡ್ರಿ vangi bath ಮಾಡಿ ಉಮ್ಗೆಲಕ್ಕೆ ಇಟ್ಬಿಟ್ಟು ನಾನು ಇದಕ್ಕೆ ಬಂದೀನಿ ರೀ. ಇಲ್ಲಿ ಇವು ಗಿಡಗಳಿಗೆ ಮೋಟ್ರ್ ಚಾಲೂ ಆಗ್ಯದಲ್ರಿ ನಿನ್ನೆ, ಅದಕ್ಕೆ ನೀರು ಹಾಕಿದ್ರೆ ಇದು ಅಂತೇಳಿ ಗಿಡಗಳಿಗೆ ನೀರು ಹಾಕತ್ತಿದಾರೆ ಇವತ್ತು. ಅದಕ್ಕೆ ಗಿಡ ತುಂಬಿದೆ ನೋಡಿ ಮತ್ತೊಂದು ಗಿಡಕ್ಕೆ ಹಾಕ್ಬೇಕಂತ ಹೇಳಿ ಬಂದೀನಿ ರೀ. ಅದ್ರ ಲೈಟಾಗಿ ಹೋಗ್ಯಾವ್ರಿ, ಗಿಡಕ್ಕೆ ನೀರು ಎಷ್ಟು ಹೋಗ್ಯಾವ ಏನು ನೋಡ್ತೀನಿ ರೀ. ಲೈಟ್ ಅವಾಗೆ ಹೋದಂಗೆ ಕಾಣ್ತಾವ್ರಿ, ಗಿಡನ ತುಂಬಿಲ್ರಿ ನೀರು. ಇನ್ನು ನೀರು ಸ್ವಲ್ಪ ಅಷ್ಟೇ ಬಂದವ್ರಿ, ಪೂರ್ತಿ ಬಂದಿಲ್ರಿ. ಮತ್ತೆ ಅಕ್ಕ ಇನ್ನು ಇಲ್ಲೇ ಇರ್ಲಾಕ್ರಿ, ಊಟ ಮಾಡಿ ಬರ್ತೀನಿ ರೀ. ಲೈಟ್ ಬಂದು ಅಂದ್ರೆ ಮತ್ತೆ ಮೋಟ್ರ್ ಚಾಲು ಮಾಡ್ತೀನಿ ರೀ. ಬರ್ರಿ ಏ ಸೋಮವಾರ ಊಟ ನೋಡ್ರಿಪ್ಪ. ರೇಷನ್ ಅಕ್ಕಿದ vangi bath ಮಸ್ತ್ನಾಗಿ ರೆಡಿ ಆಗ್ಯದ್ರಿ. ಉಮ್ಗೈದ್ರಿ ಈಗ. ಈಗ ಊಟಕ್ಕೆ ತೊಗೊಂಬಂದೀನಿ ರೀ. ಈಗ ಪ್ಲೇಟ್ಗೆ ಹಾಕೋತೀನಿ ರೀ. ಇಲ್ಲಿ ನೋಡ್ರಿ ಸ್ಪೆಷಲ್ ರೇಷನ್ ಅಕ್ಕಿ vangi bath ಅಥವಾ ವೆಜಿಟೇಬಲ್ ಬಿರಿಯಾನಿ ಪಲಾವ್ ಏನು ಬೇಕಾದ್ರೂ ಹೇಳ್ಬೋದು ನೋಡ್ರಿ. ಒಂದು ಉಪ್ಪಿನಕಾಯಿ ಹೋಳು ಹಚ್ಚೀನಿ ರೀ, ಒಂದು ಸ್ವಲ್ಪ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ನೋಡ್ರಿ ಎಷ್ಟು ಮಸ್ತ್ನೇ ಆಗ್ಯದ ನೋಡ್ರಿ. ಇದು ನೀವು ರೇಷನ್ ಅಕ್ಕಿಲಿಂತ ಮಾಡಿದ್ರು ಕೂಡ ನೋಡ್ರಿ ಎಷ್ಟು ಉದ್ರಾಗಿ ಬಂದದ, ಬಿಡಿ ಬಿಡಿಯಾಗಿ ಒಂದೊಂದು ಕಾಳು ಸಮೇತ ಉದ್ರಾಗಿ ಬಂದದ ನೋಡ್ರಿ. ನಾನು ತೋರಿಸಿರೋ ಅಳತಿ ಒಳಗೆ ನೀವು ಮಾಡಿದ್ರೆ ರೇಷನ್ ಅಕ್ಕಿ ಅನ್ನ ಭೀ ಇಷ್ಟು ಸುಲಭವಾಗಿ ಈ ರೀತಿ ವಾಂಗಿ ಬಾತ್ನ ಮಾಡ್ಕೋಬೋದು ನೋಡ್ರಿ. ಸ್ಪೆಷಲ್ vangi bath ರೆಡಿ ರೀ. ನೋಡ್ರಿ ಎಲ್ಲರೂ ಇನ್ನೂ ಊಟ ಮಾಡಿಲ್ರಿ. ಈಗ ಅವ್ವ, ನಾನು, ಚೆನ್ನಮ್ಮ, ಸಮ ಊಟ ಮಾಡ್ತೇವ್ರಿ. ಚೆನ್ನಮ್ಮವ್ರು ಊಟ ಮಾಡ್ಯಾರ, ಅವ್ರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾವು ಊಟ ಮಾಡ್ತೇವ್ರಿ. ಈಗ ಟೈಮ 11:30 ಐತ್ರಿ. ಈಗ ಸದ್ಯ ಊಟ ಮಾಡ್ಬೇಕು ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ಚೆನ್ನಮ್ಮ ನಮ್ಮ ಸಮು ಐಸ್ ಕ್ರೀಮ್ ತಿಲ್ಲತ್ತಾರ್ರಿ. ಐಸ್ ಕ್ರೀಮ್ ನಡ್ದೀವ್ರಿ ರೋಡಿಗೆ.
ತಿರು ಬುರ್ರ ಪಟ್ನಿ ತಿನ್ಕೊ.
ಒಳನ ಐಸ್ ಕ್ರೀಮ್ ಬಂದೀವ್ರಿ, ಇಲ್ಲೇ ತೊಗೊಂಡಾರ್ರಿ ಇಬ್ರು ತಿಲ್ಲಕತ್ತಾರ ನೋಡ್ರಿ.
ಒಟ್ಟು ತಿರು ಪಟ್ನಿ.
ನಮ್ಮ ಸಮುನ್ ಬಾಯಿ ತುಂಬ ನೋಡ್ರಿ ಎಷ್ಟು ಮಾಡ್ಕೊಂಡನವ.
ಈ ಕಡೆ ಹಿಂದಿದ್ರು.
ಸಮು ಇಲ್ಲಿ ಬಾಯ್ಗ ನಿನ್ ಬಾಯಿ ನೋಡಮ್ಮ, ಬಾಯ್ ಹೆಂಗ್ ಮಾಡ್ಕೊಂಡಿದಿ.
ಕೃಷ್ಣ ಕೃಷ್ಣ ಏನ್ ಕೃಷ್ಣ.
ಕೃಷ್ಣ ಅಂತರ ಕಾಣಿಸಕತ್ತಾನ್ರಿ. ಫುಲ್ ಕ್ರೀಮ್ ಎಲ್ಲ, ಐಸ್ ಕ್ರೀಮ್ ಕ್ರೀಮ್ ಎಲ್ಲ ಕರಗಿಬಿಟ್ಟು ಅವ್ನ ಬಾಯಿಗೆ ಹತ್ಬಿಟ್ಟದ ನೋಡ್ರಿ. ಸಾಕ್ ಬಾ. ಅವು ಐಸ್ ಕ್ರೀಮ ರೋಡಿಗೆ ಹೋತವ್ರಿ, ಅದ್ರ ಸಿಗದ ಅಪ್ರೂಪ ಕಮ್ಮಿ ಅಂತಾನೆ ಹೇಳ್ಬೋದ್ರಿ. ಅವ್ರು ರೋಡಿಗೆ ಇಲ್ಲೇ ರೋಡ್ ಅದ ರೀ ಮನೆ ಅದ್ರ. ಆದ್ರ ನಾವು ಒಳ್ಳೋದು ಕೇಳಿಸ್ದ್ರ ಬರ್ತಾರ್ರಿ ಇಲ್ಲಿಗಪ್ಪ ಅಂತಂದ್ರ ಹಂಗೆ ಹೋಗ್ತಾರಲ್ರಿ. ಹಂಗಾಗಿ ಇವತ್ತ ಒಳ್ಳಿ ತಕ್ಷಣ ಬಂದ್ರಿ, ಇವ್ರಿಗೆ ಐಸ್ ಕ್ರೀಮ್ ಐತೆ ನೋಡ್ರಿ. ನಮ್ಮ ಸಮೂನ್ ಬಾಯಿ ನೋಡ್ರಿ ಹೆಂಗ್ ಕಾಣಕತ್ತ. ಖಾಲಿ ತಿಂದಿ ಐಸ್ ಕ್ರೀಮಾ? ಬಾಯ್ ಒರ್ಸ್ಕೋ ನಡಿ, ಬಾಯ್ ತಗೋ ನಡಿ ನೋಡಮ್ಗೆ ನಿನ್ ಬಾಯ್ ನೋಡಮ್.
ನಡಿ, ಕೈ ತುಂಬ ಬಾಯಿ ತುಂಬ ಮಾಡ್ಕೊಂಡ ನೋಟು.
ಬಾಯ್ ಮಾಡು. ಆ ಹಂಡದ ತಕೋ.
ನಡಿ.
ಆ ಕಳಸ ನೀರು ತಕೋ.
ಈಕಿನೂ ನೋಡಿ ಹೆಂಗೆ ಮಾಡ್ಕೊಂಡ.
ಅದು ಮಾಡ್ಕೊಂಡು ಬಾ.
ಸ್ವಲ್ಪ ಹತ್ತದ ಅಕ್ಕಿಗೆ ಬಿ. ಈಗ ನೋಡ್ರಿ, ನಾವು ಹೊಲಕ್ಕೆ ಹೊಲತ್ತಿದೇವ್ರಿ ಎಲ್ಲರೂ. ಕಲ್ಲಂಗಡಿ ಹೊಲಕ್ಕೆ ರೀ. ಅಲ್ಲಿ ಒಂದು ಸ್ವಲ್ಪ ಹೀರಿ ಅದು ಹಾಕಿದೇವ್ರಿ. ನಾನು ಹೋಗಿಲ್ಲ, ಎಷ್ಟು ದಿವಸ ಆಯಿತು ಕಲ್ಲಂಗಡಿ ಕೈದಾಗ ಹೋದಕ್ಕೆ, ಅದಕ್ಕೆ ಹೋಲತ್ತಿದೇವ್ರಿ. ಅವ್ವ ಅಲ್ಲೇ ಬಾಂಡೆ ಅದೆಲ್ಲ ತೊಳಿಲಿತ್ತಾರ್ರಿ. ಈಗ ಹೊಲಕ್ಕೆ ಹೋಗಮ್ರಿ. ಹೊಲ್ದಾಗ ಬೆಳಿ ಹೆಂಗಾಗ್ಯದ ನೋಡ್ಕೊಂಬರಮ್. ಹ್ಞೂ ನಡ್ರಿ. ನೀನು ಕುರ್ಕುರಿ ಅಲ್ಲವಲ್ಲ ಆಗ್ಯಾವ.
ಅಲ್ಲೇ ಈಗ ಬರ್ತೀನಿ.
ಈಗ ಮತ್ತೆ ಬರಮ್ರಿ. ನಿಮ್ಮ ಪಪ್ಪ ಎಣ್ಣೆ ಹೊಡಿತಾನ, ಎಣ್ಣೆ ಅದು ಹೊಡೆದು ಬರಮ್ರಿ. ಅಲ್ಲೇ ಇಡು, ಅವನ ಬೆಲೆ ಕೊಡು. ಹ್ಞೂ
ಅವ್ನ ಕೈ ಕೊಡು, ಅದು ಕೆಲಸ. ಹ್ಞೂ ಹ್ಞೂ ಬೀಳಲ್ಲ ಅಲ್ಲೇ.
ಹ್ಞೂ ಬಿಡಲ್ಲ, ಕುಂದ್ರಿ ಚೆನ್ನಮ್ಮ. ಈ ಡಬ್ಬಿ ಹಿಡ್ಕೋಬೇಕು ನಾ ಕೂಡು.
ಮೊಬೈಲ್.
ಹ್ಞೂ, ನೀ ಕುಂದ್ರ, ನಾ ಕೊಡ್ತೀನಿ. ಈಗ ನೋಡ್ರಿ, ನಾವು ಹೊಲಕ್ಕೆ ಬಂದೀವ್ರಿ. ನಮ್ಮ ಚೆನ್ನಮ್ಮ ಸಮ್ಮು ಇಲ್ಲೇ ಕೂತಾರ.
ಮಮ್ಮಿ ಚಲ ಅಭಿ ಚಲ ಕೋತಲ್ಲ.
ಹಾಂ, ನಾ ಶೆಲ್ಲ ಹಿಡ್ಕೋಬೇಕು. ನಿಮ್ಮ ಪಾಪ ಏನು ಮಾಡತ್ತಾನ
ಪಾಪ
ಅಲ್ಲಿ? ಎಣ್ಣೆ ಹೊಡ್ಲಕ್ಕ ಅವ್ರ ಡಬ್ಬಿ ತುಂಬಕತ್ತಾರ್ರಿ.
ಅಲ್ಲಿತನ ಅಲ್ಲಿತನ ಅಲ್ಲಿತನ.
ಆಡ್ಲತ್ತಾನ.
ಹ್ಮ್.
ನೀ ಏನು ಮಾಡ್ಲತ್ತಿದಿ
ಅಲ್ಲಿತನ.
ಸಮ್ಮು? ಎಣ್ಣೆ ಕೈ ಹಿಡಿಬೇಡಪ್ಪ. ಈಗ ಆತಿದು ಹತ್ತೆ ಹೋಗ್ಯದ ಎಣ್ಣೆ ಹೊಡ್ಯೋದು. ಡಬ್ಬಿ ತೊಳಿತೀರೇನು? ನೀರೆಲ್ಲ ಪಾಪ ಹಾಯ್ಕೋತಾನ, ಯಾಕೆ ಬೇಡಪ್ಪ, ಹಾಕ್ಬೇಡ ಸಮೂ, ಬೀಳ್ತಿ.
ತಾರೆ ಮಗ.
ಕೊಡು ಚೆನ್ನಮ್ಮ, ಬಾನಿ ಕಡೆ. ಎಣ್ಣೆ ಹೋಗ್ಬೇಡ್ರಲ್ಲ ಯಾರು. ಎದಪ್ಪ ಏನಪ್ಪ ನಿಂಗೆ ಗೊತ್ತ.
ಬಂದು ನೋಡು ನಾಯಿಗಳು ಇಲ್ಲಿಗ.
ಈ ಕಡೆದ್ ಬಂದುವ ನೀವು, ಹೊಲ್ದಂದು ಬಂದು ನೋಡಿ ಇಲ್ಲಿ
ಮಂಡು.
ನೀರು ಕುಡಿತಾವ. ಚೆನ್ನಮ್ಮ ಸರಿನೇ ಅಲ್ಲಿದು ತಳಗ್ ಬಾ.
ನಾನು ಹೋಗಲ್ಲ.
ಮೊದ್ಲ ಡಬ್ಬಿ ತೊಳಿಗತ್ತಾರ್ರಿ, ಯಾಕಂದ್ರ ಬೇರೆ ಬೇರೆ ಅದಕ್ಕ ಹೊಡೆದಿರ್ತಾವಲ್ರಿ ಎಣ್ಣೆ ಡಬ್ಬಿಗಳು.
ನಮ್ಮ ಪಪ್ಪ ಬರುತ್ತೆ. ನಮ್ಮ ಪಪ್ಪ ನಿಂದಿ.
ಓ ಪಾಪನ್ ಬಲಿ ಎಲ್ಲಿ ನಿಂದಿರ್ತಿ?
ಪಪ್ಪ.
ನಮ್ ಚೆನ್ನಮ್ಮ ಹೊಡ್ಲಿಕ್ಕೆ ನೋಡ್ರಿ ಎಣ್ಣೆ. ಹಾ
ಇದು ತಾಗಿಳಿ.
ಸಮು ತಳಗಿಳಿ ಬೀಜಂದ್ರಾಗ ಹೌಸ್ನಾಗ ಬೀಳ್ತಾಗ್ಲಿಪ್ಪ.
ಕಿಂಗ್ ಕಿಂಗ್.
ಎದ್ರು ಎಣ್ಣೆ
ಈಗ ಹಿರಿಬೇಳೆ.
ಏನಾಗೈತಿ ಹಿರಿಬಿಳಿ?
ಸ್ವಲ್ಪ ಸಣ್ಣ ಬುಡಕ್ಕೆ ಏನವ.
ಹ್ಞೂ
ಪಪ್ಪ ಅನ್ನವಾ ಅನ್ನವಾ.
ಹ್ಞೂ ಎಣ್ಣೆಯಪ್ಪ ಏನಾಗ್ಯಾವ?
ಏ ಸರಿ. ಹ್ಞೂ.
ಎಷ್ಟು ದಿನ ಆಯ್ತು ಹಿರಿ ಬಿಳಿ ಹಚ್ಚಿ?
ಒಂದು 15 ದಿನ.
ಏ ಸಮು ತೋಬೇಡ ಎಣ್ಣೆ ಡಬ್ಬಿ ಅವು. ನೀವು ಬಾರಿ ಕಡೆ ಇಬ್ರು. ನೀ ಏನು ಮಾಡ್ತಿ?
ಸರಿ.
ಸಮಯ ಇದು ಕಾಲ್ ಬೀಳ್ತ ನೋಡಲ್ಲ.
ಹ್ಞೂ ಬೀಳ್ತದ ಬರ್ರಿ ಈ ಕಡೆ.
ನಾನು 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 ನಾನು. ಸರಿ ಸರಿ.
ನೀವು ಅಲ್ಲಿ ಎಣ್ಣೆ ಬರೆಯಕ್ಕೆ ಹೋಗ್ಬೇಡ್ರಿ ಯಾರು ಈಗ, ಪಪ್ಪ ಎಣ್ಣೆ ಉಚ್ಚುಗತ್ತ ನಾವು.
ಸರಿಯೋ?
ಏ
ಎಷ್ಟು ಮೂರು ನಮೂನೆ ಎಣ್ಣೆ
ಈ ಕಡೆ ಇಲ್ಲಿ ಕೂಡ ನೋಡು.
ಹ್ಞೂ.
ನಂಗೆ ಅನ್ನ ಕಾಲಕ್ಕಲ್ಲ, ಅನ್ನ ಕಾಲಕ್ಕಲ್ಲ, ಅನ್ನ ಕಾಲಕ್ಕಲ್ಲ.
ಎಷ್ಟು ಹಾಕವ?
15 ml ಹಾಕು.
ಹೊತ್ತೆ ಹೊಲಕ್ಕೆ ಬಂದ ಸೂರ್ಯನೇ ಮುಳುಗ್ ನಾನು. ಅಲ್ಲಿ ಮ್ಯಾಲಪ್ಪ.
ಅಲ್ಲನ್ನ ಅಲ್ಲನ್ನ ಜೋದ.
ಹ್ಞೂ ಅಲ್ಲೇ ಮ್ಯಾಲ.
ಏ ಸರಿಯೋ?
ಏ ಸಮೋಸ ರೀ ಈ ಕಡೆ ಬಾ,
ಏಯ್ ಪಾಪ ಎಣ್ಣೆ ಕೈ ಜೋಲತ್ತ ನೋಡ.
ಬಾರೋ ಇಲ್ಲಿ ಬಾ, ಇಲ್ಲಿ ಕೈತಕೋ ಬಾ. ಈಗ ನೋಡ್ರಿ ಯಜಮಾನ್ರು ಎಣ್ಣೆ ಹೊಡ್ಲಿಕ್ಕೆ ನಡ್ದಾರ, ಆ ಕಡೆದ ಬರ್ತಾರಂತ. ಹಾಂ ಫುಲ್ ಅಲ್ಲಿ ಏನು ದಂಡಿ ಕಾಣಿಸ್ತಲ್ರಿ, ಅಲ್ಲಿ ತನಕ ಅದಾರ ಹೀರಿ.
ತಂದೇನು ಬಾ
ಏ ಜನಮ್ಮ ಹೋಗ್ಬೇಡ ಎಣ್ಣೆ ಹೊಡಿಲಿ, ಮೈಗೆ ಎಣ್ಣೆ ಸಿಡ್ತು ಹೋಗ್ಬೇಡಲ್ಲಿ, ಬಾಯ್ ಕಡೆ
ಬಾ.
ಬರ್ರೆ. ನೋಡ್ರಿ ಯಜಮಾನ್ರು ಹೊಲ್ದಾಗ ಎಣ್ಣೆ ಹೊಡಿಕ್ ಹೋಗ್ಯಾರ್ರಿ. ನಾವು ಇಲ್ಲೇ ನಿಂಬಿಕೆ ಅವ ನೋಡ್ತೇವ್ರಿ ಒಂದೆರಡು.
ನಂಗೆ
ನಾಳೆಗೆ ಮಧ್ಯಾಹ್ನಕ್ಕೆ ಶರ್ಬತ್ ಮಾಡಕ್ ಬರ್ತಾವ್ರಿ ಇದು ಅಂತಂದ್ರೆ ಅದಕ್ಕೆ ಹೋಗ್ಲತ್ತಿದೇವ್ ನೋಡ್ರಿ. ನಮ್ಮ ಸಮ್ಮು ನಮ್ಮ ಚೆನ್ನಮ್ಮ ಓಡ್ ಹೋದ್ರಿ ಅವ್ರ ತಿರಾಸಿಗೆ ನೋಡ್ಲಿಕ್ಕೆ. ಓ ಏನು ಸೀತಾಫಲಕಾಯಿ ಈಗ ಆಗಲ್ಲ ಇನ್ನ, ಈಗ ಸಣ್ಣ ಹೂವು ಇನ್ನ ಅವು ದೊಡ್ಡ ಹೊಲಾಗ ಬಕ್ಕಳು ದಿನ ಬೇಕು. ಸೀತಾಫಲಕಾಯಿ ಕೇಳಕತ್ತಾರ್ರಿ ಅವ್ರ, ಈಗ ಸಣ್ಣ ಹೋಗ್ಯಾವ್ರಿ ಅವು, ಇನ್ನು ಇವು ದೊಡ್ಡ ಹೋಗ್ಬೇಕಂದ್ರ ಇನ್ನ ಭಾಳ ದಿನ ಬೇಕ್ರಿ. ಇಲ್ಲಿ ನೋಡ್ರಿ ಸಣ್ಣ ಆಗ್ಯಾವ್ರಿ ಸೀತಾಫಲಕಾಯಿನು, ಕಾಣಿಸ್ತಾವೇನಿಲ್ಲ ರೀ. ಇಲ್ಲಿ ನೋಡ್ರಿ ಇಷ್ಟಿಷ್ಟ ಆಗ್ಯಾವ್ರಿ ಇನ್ನ ಸೀತಾಫಲಕಾಯಿ. ಇವು ದೊಡ್ಡ ಹೋಗ್ಬೇಕಂತಂದ್ರ ದಸರಿ ಹಬ್ಬಕ್ಕೆ ದೊಡ್ಡ ದೊಡ್ಡ ಆತಾವ ನೋಡ್ರಿ. ನಿಂಬಿಕಾಯಿ ಅವ ನೋಡಮ್ ನೋಡ್ರಿ ಒಂದಡ್ಡೆ ನಿಂಬಿಕಾಯಿ. ಸಮು ಕಾಲಾಗ ಮುಳ್ ಚುಸ್ತಾಗ ಹೋಗ್ಬೇಡಂಗ, ನಿಂಬಿ ಗಿಡದ ಮುಳ್ ಬಿದ್ದ ನಿಂಗೆ ಚಪ್ಪಲ್ ಇಲ್ಲ ಕಾಲಾಗ, ಕರ ತಿಂದಿಲ್ಲ ನಿನ್ ಚಪ್ಪಲ್. ನಮ್ಮ ಸಮ್ಮುಂದ ಚಪ್ಪಲ್ ಹೊಸ ಚಪ್ಪಲಿನೇ ನಮ್ದು ಪುಟ್ಲಕ್ಷ್ಮಿ ತಿಂದ್ಬಿಟ್ಟದ್ರಿ, ಕಡ್ದು ಬಿಟ್ಟದ್ರಿ ಒಟ್ಟ ತಿಂದಿಲ್ರಿ. ಆದ್ರೆ ಅದು ಪನ್ನಿ ಕಡ್ದು ಬಿಟ್ಟದ, ಹಂಗಾಗಿ ಅವನಿಗೆ ಚಪ್ಪಲಿ ಇಲ್ರಿ. ಈ ಸರ್ತಿ ದವಾಖಾನಿಗೆ ಹೋದಾಗ ತೊಗೊಂಬರ್ಬೇಕ್ರಿ ಅವನಿಗೆ. ಎಲ್ಲಾಗ್ಯಾವ ಸಣ್ಣವೇ ಅವ ನೋಡ್ರಿ ನಿಂಬಿಕಾಯಿಗೆ ಇಷ್ಟಿಷ್ಟ ಆಗ್ಯಾವ್ರಿ. ಇವೇ ಒಂದೆರಡು ಕಡ್ಕೋತೀನಿ ರೀ, ನಾಳೆಗೆ ಮಧ್ಯಾಹ್ನಕ್ಕೆ ಶರ್ಬತ್ ಮಾಡಕ್ಕೆ ಬರ್ತಾವ್ರಿ. ನಿಂಬಿಕಾಯಿ ನೋಡ್ರಿ ಸಣ್ಣ ಸಣ್ಣ ಇದ್ವಲ್ರಿ, ನಾಲ್ಕ ತೊಗೊಂಡಿರ್ರಿ. ನಾಳೆಗೆ ಮಧ್ಯಾಹ್ನಕ್ಕೆ ನಮ್ಮ ಸಮೂಹ ಶರ್ಬತ್ ಮಾಡ್ಕೊಡಕತ್ತವ್ರಿ ನಾಲ್ಕು. ನಿಂಗೊಂದು ನಿಂಗೊಂದು ಮುರ್ದೋತಿ, ಮೂರು ನಾಲ್ಕವಾ ನಾಲ್ಕು. ನೀರಾಗ ಎದಕ್ಕೆ ಹಾಕ್ತಿ? ಏ ಹುಚ್ಚ ನೀರು ಹಾಕ್ಬಿಡ್ಲಿ ಮನೆಗೆ ಒಯ್ಯಮ್. ಇಲ್ಲಿ ನೋಡ್ರಿ ಕಡ್ಕೊಂಬಂದು ನಿಂಬಿಕಾಯಿಗಳು ತಂದ ನೀರಿನ ಹಾಕ್ಲಿತ್ತ ನೋಡ್ರಿ ನಮ್ಮ ಸಮ್ಮು ಅಂತ ಒಂದು ಒಂದು. ಮನೆಗೆ ಒಯ್ಯಮು, ನಾಳೆ ಶರ್ಬತ್ ಕುಡಿತಿಲ್ಲ? ಏಯ್ ಕಾಜಾರ್ತಾವ ಬೀಳ್ತಿ ಬೀಳ್ತಿ ಚೆನ್ನಮ್ಮ.
ಯಾ ನಿಂಬಿಕಾಯಿ.
ತಗೊಂಬ. ಹೀರಿಕಾಯಿ ಬೆಳ್ಳಿ ಎಷ್ಟಾಗ್ಯಾವ ಅಂತೇಳಿ ನೋಡಮ್ರಿ ಇವಾಗ ಹೆಂಗಾಗ್ಯಾವು ಮತ್ತು ಏನಾಗ್ಯಾವ ಅಂದ್ರಲ್ರಿ ಯಜಮಾನ್ರು, ಹೆಂಗಿರ್ತಾವ ಏನಂತೇಳಿ ಭೀ ನಾನು ತೋರಿಸ್ತೀನಿ ರೀ. ಬೆಳ್ಳಿ ಇವಾಗ ಕುಡಿ ಚಾಚಕತ್ತಾವ್ರಿ ನಮ್ಮ ಕಡೆಗೆ. ವಾ ಬಾಟ್ಲಿ ಬಿಡ, ಅಲ್ಲೇ ಅದು ತೊಳೆ ಮಾಡ್ತಿ. ಇದು ಬೆಳ್ಳಿ ಹರಿಯೋದಕ್ಕೆ ನಮ್ಮ ಕಡೆಗೆ ಕುಡಿ ಚಾಚೋದು ಅಂತೇಳಿ ಅಂತೀವ್ರಿ ನಾವು. ಬೆಳ್ಳಿ ಎಷ್ಟು ಕುಡಿ ಚಾಚವ ಅಂತೇಳಿ ನೋಡಮ್ರಿ. ನೋಡ್ರಿ ಯಜಮಾನ್ರು ಒಂದು ಡಬ್ಬಿ ಹೊಡೆದು ಬಂದ್ರು ನೋಡ್ರಿ ಎಣ್ಣೆ. ಇನ್ನ ಇಲ್ಲಿ ತಕ ಹೊಡಿಬೇಕ್ರಿ ಅವ್ರ, ಟೈಮ್ ಬೇರೆ ಇಲ್ರಿ.
ಅದು
ಅಲ್ಲಿ ನೋಡ್ರಿ ಸೂರ್ಯನೇ ಮುಳುಗ್ಲಿಕ್ಕೆ ಬಂದಾನ್ರಿ ಪೂರ್ತಿ.
ಅಲ್ಲಿ
ಅದಕ್ಕೆ ನೋಡ್ಬೇಕ್ರಿ, ಟೈಮ್ ಇತ್ತಂದ್ರೆ ಇಷ್ಟು ಹೊಡೆದು ಬರ್ತಾರ್ರಿ.
ಅವ ಚೂರಲ್ಲಮ್ಮ
ಹಡಿಯಾ ನಾಯಿ ಹೊಡಿಯೋ ಸಮೂ ಅಲ್ಲಿ ಕಾಣ್ಸಕತ್ತಿಲ್ಲ ಅಲ್ಲಿ ಹಡಿಯಾ.
ಚೂರಲ್ಲಮ್ಮ ಅಲ್ಲಮ್ಮ ಅಲ್ಲಿ ಅಲ್ಲಿ ಚಾಲಿತ್ತು ಚೂರಲ್ಲಮ್ಮ.
ಇಲ್ಲಿ ನೋಡ್ರಿ ಹೀರಿಕಾಯಿ ಬೆಳ್ಳಿ ಕುಡಿ ಚಾಚೋದು ಅಂತಂದ್ರ ಇದಕ್ಕಂತಾರ್ರಿ. ಇವಾಗ ನೋಡ್ರಿ ಇಷ್ಟ ಕುಡಿ ಚಾಚಕತ್ತಾವ್ರಿ. ಈಗ ಹಿಂಗೆ ಕುಡಿ ಚಾಚ್ಕೋತ ಹೋಗ್ತಾವ್ರಿ. ಈಗ ಇನ್ನ ಭಾಳಷ್ಟು ಕೆಲಸ ಅದ ರೀ ಇದು ಹೀರಿಕಾಯ್ದ. ಇಲ್ಲಿ ನೋಡ್ರಿ
ಇಲ್ಲಿ ಬರಬೇಡ.
ಹಿಂಗೆ ಎಲಿಗಿಂದ ಈ ರೀತಿ ಇರ್ತದ ಚುಕ್ಕಿ ಬಿದ್ದು ಅಂತಂದ್ರೆ ಏನಾಗ್ಯಾವ ಅಂತೇಳಿ ಎಣ್ಣೆ ಹೊಡಿತಾರ್ರಿ ಇವಕ್ಕೆ. ರೋಗ ಬರ್ತದ್ರಿ ಇಲ್ಲಿಕಪ್ಪ ಅಂತಂದ್ರೆ ಹಾಗೆ ಬಿಟ್ರೆ ಬೆಳೆ ಒಣಗ್ತಾವ್ರಿ ಇಲ್ದ್ರ. ಅದ್ರ ಸಲುವಾಗಿ ಇವಾಗ ಎಣ್ಣೆ ಹೊಡಿಕತ್ತಾರ ನೋಡ್ರಿ. ಇದು ಪೇಪರ್ ಎಲ್ಲ ಏನದಲ್ರಿ, ಕಲ್ಲಂಗಡಿ ಹಾಸಿರೋ ಪೇಪರೇ ರೀ. ನಾವು ಇವಾಗ ಪೇಪರ್ ಏನು ಹಾಕಿಲ್ರಿ. ಆದ್ರೆ ಅದ್ರೊಳಗೆ ಈ ರೀತಿ ಗಳೆ ಹೊಡೆದು ಬಿಟ್ಟಾರ್ರಿ. ಬಾಟ್ಲಿ ತೊಗೊಂಡೆ ಮಾಡ್ತಿ ಬಿಡು. ಇರಾಗ ಹಿಂಗೆಲ್ಲ ಗಳೆ ಹೊಡೆದು ಬಿಟ್ಟಾರ್ರಿ. ಒಟ್ಟು ಕಲ್ಲಂಗಡಿ ಬೆಳೆ ಕಿತ್ತಿ ಸದಿ ಅದು ಹೊಡೆಸಿ ಆದ್ಮೇಲೆ ಹೀರಿಕಾಯಿ ಬೆಳೆ ಊರಿದೇವು ನೋಡ್ರಿ. ಇಲ್ಲಿ ನೋಡ್ರಿ ಹೊತ್ತು ಮುಣಿಗಿ ನಮ್ಮ ಚೆನ್ನಮ್ಮ ಪೂರ್ತಿ ಮೈ ತೊಯ್ಸ್ಕೊಂಡಾಳ ನೋಡ್ರಿ. ಈಗ ಮೈ ತೊಯ್ಸ್ಕೊಂಡಿದಿಲ್ಲ ಒಟ್ಟು ಹೊತ್ತು ಮುಣಿಗಿ ತಣ್ಣಗೆ ಬಿಟ್ಟಿಲ್ಲ ಈಗ ಈ ಅಂತ ನೋಡ್ರಿ. ಮೈ ತೊಯ್ಸ್ಕೊಂಬಂದಾಳ್ರಿ ಪೂರ್ತ ಹೋಗಿ. ಅಯ್ಯೋ ಅಂತ ಹೊತ್ತು ಮುಣಿಗೋದು ಈಗ ಮೈ ಒಣಗ್ತದ ನೋಡು. ಒಟ್ಟು ಮೈ ತೊಯ್ಸ್ಕೊಂಡಿದ್ದಿ ಒಣಗ್ಯದ ಒಣೆ
ಇಲ್ಲ, ನನ್ನ ಪತ್ತಿಲ್ಲ.
ಇನ್ನು ಬಟ್ಟಿ ಇಲ್ಲ.
ಎಲ್ಲ.
ಮತ್ತೆ ಏನು ಉಟ್ಕೊಂಡಿದ್ದಿ? ನಿನ್ನ ಅಂಗಿ ಯಾರು ತಂದಾರ ಅದು?
ಸಮಯ ಇದು
ನಿನ್ನ ಅಂಗಿ ಯಾರು ತಂದಾರ?
ಅಲ್ಲ.
ಹಾಂ, ಯಾರು ತಂದಾರ ಅಂಗಿ? ಯಾರು ತಂದಾರಪ್ಪು? ಸಮು ನಡಗ್ಲಿಕತ್ತಿದಿಲ್ಲ. ಯಜಮಾನ್ರು ಡಬ್ಬಿ ತುಂಬ್ಕೊಂಬರಕ್ಕೆ ಹೋಗ್ಯಾರಿ ಅವ್ರ ಎಣ್ಣೆ ಡಬ್ಬಿ. ನಮ್ಗೆ ಮನೆಗೆ ಹೊಲಕ್ಕೆ ಹೊತ್ತು ಹೋತ್ರಿ. ಆದ್ರೆ ಅವ್ರಿನ ಎಲ್ಲ ಹೂವು, ಅವು ಹೂವು ಅಲ್ಲವು, ಹುಲ್ಲದ ಅದು. ಈಗ ನೋಡ್ರಿ ಒಂದೊಂದು ಬೋಧಿಗಳು ಹಿಡ್ದ ಎಣ್ಣೆ ಹೊಡ್ಕೋತ ಹೊಂಟಾರ ನೋಡ್ರಿ ಯಜಮಾನ್ರು. ಏ ಸಮು ಈ ಕಡೆ ಬಾ, ಎಣ್ಣೆ ಸಿಡಿತು ಪಪ್ಪ ಬೈತಾ ನೋಡು. ಹುಡ್ಕೋತ ಬಲ್ಲಿ ಅಂಗಳ ಹೆಂಗೆ ಹೊಡ್ತಾನ ಪಪ್ಪ ನಿನಗೆ ಹೊಡಿತಾ ನೋಡಿ ಇಲ್ದರು.
ಇದು ಅಡಲೆ ಇದು ಅಡಲೆ ಅಂತ.
ಎಣ್ಣೆ ಹಿಡ್ದಂದ್ರ ಕೈಯಾಗ. ಸರಿ ಅದು ಎಂದನ್. ಈ ಕಡೆ ಬಾ, ನೀ ಈ ಕಡೆ ಬಾ.
ಈಗ ನೋಡ್ರಿ ಪೂರ್ತಿ ಕತ್ಲ ಐತ್ರಿ, ಸೂರ್ಯನೂ ಮುಣಗ್ನು. ಟೈಮ್ ಇವಾಗ ಏನಿಲ್ಲ ಅಂದರೂ 6:30 ಮ್ಯಾಲೆ ಆಗ್ಯದ್ರಿ, 7 ಗಂಟೆ ಆಗಕ್ಕೆ ಬಂದದ್ರಿ ಟೈಮ. ಆದ್ರೆ ಇದಿಷ್ಟು ಹೊಡೆದ ಹೋಗೋ ಮತ್ತು ನಾಳೆಗೆ ಮತ್ತೆ ಹೊಡೆದಾಗಂಗಿಲ್ಲ ಅಂತಾರೆ ಯಜಮಾನ್ರು. ಯಾಕಂದ್ರೆ ಟ್ಯಾಕ್ಟ್ರಿ ಕೆಲಸ ಅಲ್ಲಿ ಬೇರೆ ಬಂದವಲ್ರಿ ಅವ್ರಿಗೆ. ನೋಡ್ರಿ ಸೂರ್ಯ ಪೂರ್ತಿ ಮುಣಗಕ್ಕೆ ಹೋಗ್ಯ ನೋಡ್ರಿ. ಈಗ ಇನ್ನು ಅಲ್ಲಿ ತಕ ಹೋಗ್ಬೇಕ್ರಿ. ಇದು ಅಲ್ಲಿ ಎಷ್ಟು ಮೆಣಸಿನ ಪೇಪರ್ ಹಾಸಿ ಕಾಣುತ್ತಲ್ರಿ, ಅದು ಅಷ್ಟು ಎಣ್ಣೆ ಹೊಡಿಬೇಕ್ರಿ. ಕತ್ಲಾದ್ರೂ ಪರವಾಗಿಲ್ಲ, ಇದಿಷ್ಟು ಹೊಡ್ಕೊಂಡು ಹೋಗಮಲ್ಲತ್ತಾರೆ ಯಜಮಾನ್ರು. ಇದಿಷ್ಟು ಎಣ್ಣೆ ಹೊಡ್ಕೊಂಡು ಆದ್ಮೇಲೆ ಮನೆಗೆ ಹೋಗ್ತೇವ್ರಿ. ಈಗ ನೋಡ್ರಿ ಹೀರಿಕಾಯಿ ಬೇಳೆ ಕುಡಿ ಚಚ್ಚಕತ್ತಾವಲ್ರಿ. ಈಗ ಸದ್ದ ಮೇನ್ ಕೆಲಸ ಈಗ ಸದ್ದ ಸ್ಟಾರ್ಟ್ ಮಾಡ್ಬೇಕತ್ತರಿ ನಾವು. ಯಾಕಂತಂದ್ರೆ ಹೀರಿ ಬೇಳೆ ಕುಡಿ ಚಲ್ಲಸ್ಲಿಕತ್ಮೇಲೆ ಅವ ತಳಗೆ ಬೀಳ್ಬಾರ್ದ್ರಿ. ಏನು ಹೆಂಗೆ ನೀ ಹೆಂಗೆ ಎಣ್ಣೆ ಹೊಡ್ಲಿಕ್ಕೆ ಬರ್ತದೆ? ನಮ್ಮ ಚೆನ್ನಾಗಿ ಎಣ್ಣೆ ಹೊಡಿತಾಳತ್ರಿ, ಹೇಳಕತ್ತಾಳ ನೋಡ್ರಿ ಎಣ್ಣೆ ಹೊಡಿತಾಳ ಅಂತ ಎಲ್ಲಿ ಹೋಗಿ. ಏ ಸಮ್ಮ ಈ ಕಡೆ ಬೇಗ ಅವನಿಗೆ ತಮ್ಮ. ಈಗ ಮೇನ್ ಕೆಲಸ ಏನಪ್ಪ ಸ್ಟಾರ್ಟ್ ಅಂತಂದ್ರಿ, ಈಗ ಸದ್ದ ಕುಡಿ ಚಚ್ಚಕತ್ತಾವ್ರಿ, ಕುಡಿಗಳ ತಳಗೆ ಬೀಳ್ಬಾರ್ದ್ರಿ ಅವ. ಈಗ ಸದ್ದ ಬಂಬು ಹೊಡಿಬೇಕ್ರಿ. ಬಂಬುಗಳು ತಂದ ಬಂಬುಗಳು ಹೊಡಿಬೇಕ್ರಿ. ಅಲ್ಲೆಲ್ಲ ಹಿರಿ ಬೆಳೆ ಮಾಡಿದಾಗ ಯಾವ ರೀತಿ ಮಾಡಿದ್ರಲ್ರಿ, ಆ ಬೆಳಿಗ್ಗೆ ತಂದು ಕರ್ಕೊಂಬಂದಿದ್ವಿ ಸಮ್ಮು.
ಯಾವ ಬಂಬು?
ಬಂಬು ಹೊಡೆದು ಅದಕ್ಕೆ ತಾರ್ ಬಿಗುದು ಮತ್ತು ಅದಕ್ಕೆ ವೈರ್ಗಳೆಲ್ಲ ಬಿಗುದು. ಸುಮ್ ಕೊಡು ಬರ್ತಾನೆ ಪಾಪ ಇಲ್ಲಿಗೆ. ಈಗ ಅದಕ್ಕೆ ತಾರ್ ಬಿಗುದು ವೈರ್ ಬಿಗುದು ಆದ್ಮೇಲೆ ಈ ಬೆಳ್ಳಿ ಎಲ್ಲ ಅದಕ್ಕೆ ಏರಿಸ್ಬೇಕ್ರಿ. ಹಾಗಾಗಿ ಭಾಳಷ್ಟೇ ಕೆಲಸ ಈಗ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ ರೀ. ಬಂದು ನೋಡ್ರಿ ಇವ ಕೈ ಹಿಡಿಬೇಡ ಬಾಯಿಗೆ, ಒಟ್ಟು ಎಣ್ಣೆ ಇದು ಗಿಡ ಹಿಡ್ದೇನು.
ನಾನು ಹೊಡಿತಾ.
ಏನು ಹೊಡಿತಿ?
ಎಣ್ಣೆ ಎಣ್ಣೆ.
ಹಾಗಾಗಿ ಈಗಲಿಂದ ಕೆಲಸ ಶುರು ನೋಡ್ರಿ. ಈಗ ಎಣ್ಣೆ ಭೀ ಸ್ಟಾರ್ಟ್ ಆಗ್ಯದ್ರಿ. ಬಾಟ್ಲಿ ತೆಗಿವ, ಕಲ್ಲೇ ತೊಗೊಬೇಡಪ್ಪ ಸಮು. ಈಗ ಇನ್ನ ಬಂಬು ತರ್ಬೇಕ್ರಿ. ಈಗ ಬಂಬು ಖರೀದಿ ಮಾಡ್ಬೇಕ್ರಿ. ಈಗ ಕಲ್ಲಂಗಡಿಗೆ ಹಾಕಿದ ಡ್ರಿಪ್ ಇತ್ರಿ, ಅದ ಮೆಣಸಿನ ಪೇಪರ್ ಇತ್ತು. ಈಗಂತೂ ಖರ್ಚು ಏನು ಮಾಡಿರ್ಲಿಲ್ಲ ರೀ. ಆದ್ರೆ ಈಗ ಬಂಬು ಖರೀದಿ ಮಾಡಬೇಕು ಮತ್ತು ತಾರ್ ಖರೀದಿ ಮಾಡ್ಬೇಕ್ರಿ. ತಾರ್ ಬಿಗಿಲಕ್ಕೆ ಬೇಕಲ್ರಿ, ತಾರ್ ಖರೀದಿ ಮಾಡಬೇಕು. ಮತ್ತು ಅವೆಲ್ಲ ದಾರ ಅದು ಇದು ಎಲ್ಲ ಖರೀದಿ ಮಾಡಿ ಮತ್ತು ಲೇಬರ್ ಹಚ್ಬೇಕಾಗ್ತದೆ ರೀ ಇದಕ್ಕೆ. ಹೆಣ್ಮಕ್ಳಿಗೆ ಹಚ್ಚಿ ಮತ್ತು ಈ ಬೆಳೆ ಎಲ್ಲ ಮ್ಯಾಕ್ ಏರಿಸ್ಬೇಕಾಗ್ತದೆ ರೀ. ಹಾಗಾಗಿ ಈಗ ಕೆಲಸ ಭಾಳಷ್ಟು ಕೆಲಸ ಬಂದದ ರೀ. ಅದ್ರಾಗ ಟ್ಯಾಕ್ಟ್ರಿ ಕೆಲಸ ಭೀ ಜಾಸ್ತಿ ರೀ ಈಗ. ಯಾಕಂದ್ರೆ ಈಗ ಮಳೆ ಬಂತಂತಂದ್ರೆ ಮತ್ತು ಹೊಲಗಳೆಲ್ಲ ಬೀಳು ಬಿದ್ದು ಬಿಡ್ತಾವೆ ರೀ. ಈಗ ಎಲ್ಲ ಹೊಲಗಳ್ದಾಗೇನ ಕಟ್ಗೆ ಬೀಳವೆಲ್ಲ ಕಟ್ಗೆ ಬೆಳೆದು ಗಳೆ ಹೊಡಿಬೇಕು ರೀ ಅಷ್ಟು ಹೊಲಗಳು. ಈಗೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೇವು ಅಂತಂದ್ರೆ ನಾವು ಮಳೆ ಬಂದ ತಕ್ಷಣ ಮತ್ತು ಬಿತ್ತಣಿಕೆ ಮಾಡ್ಲಕ್ಕೆ ಬರ್ತದಲ್ಲ ರೀ.
ಆಯ್ತು ನೋಡಿ, ಚಪಾತಿ ಚಪಾತಿ ಚಪಾತಿ.
ಮತ್ತು ನಾವೀಗೆಲ್ಲ ಹಾಗೆ ಇಟ್ಕೊಂಡು ಕೂತೇವು ಅಂತಂದ್ರೆ ಮಳೆ ಬಂದಾದ್ಮೇಲೆ ಮಾಡ್ಕೋತ ಕುಂತ್ರೆ ಬಿತ್ತಕ್ಕೆ ಟೈಮ್ ಸಾಲಂಗಿಲ್ಲ ರೀ ನಮ್ಗೆ. ಹಾಗಾಗಿ ಎಲ್ಲ ಆ ಕಡೆ ಆ ಹೊಲಗಳ್ನು ನೋಡಬೇಕು, ಈ ಕಡೆ ಇವಾಗ ಹೀರಿ ಬೆಳೆ ಕಡೆಗೂ ನೋಡ್ಬೇಕು ರೀ. ಯಜಮಾನ್ರಿಗೆ ಭಾಳ ಕೆಲಸ ರೀ ಈಗ. ಒಂದು ಲೆಕ್ಕಲ್ಲಿ ಅಂದ್ರೆ ನನ್ಗೆ ಏನೂ ಕೆಲಸ ಇಲ್ಲ ನೋಡ್ರಿ. ಯಾಕಂತಂದ್ರೆ ಮನೆಯಿಂದ ಮಾಡ್ಕೊಂಡು ಮನ್ಯಾಗ ಇರೋದ್ರಿ. ಆದ್ರೆ ಈಗ ಅವರು ಈ ಕಡೆ ಇದ್ರ ಕಡೆಗೂ ನೋಡ್ಬೇಕು ರೀ.
ಕಾಲು ಎಲ್ಲಿತ್ತಿ, ಕಾಲು ಎಲ್ಲಿತ್ತೀನಿ ಕಾಲು ಆಯ್ತು.
ಹ್ಞೂ ಕಲ್ಲು ಹೊಡಿಬಾರ್ದು. ಈ ಕಡೆ ಈ ಹೊಲಕ್ಕೂ ನೋಡಬೇಕು, ಮತ್ತು ಆ ಕಡೆ ಈಗ ಎಲ್ಲ ಹೊಲಗಳು ಗಳೆ ಹೊಡೆಯೋದನ್ನು ನೋಡ್ಬೇಕು ಅವರು.
ಇಲ್ಲಿ ಬಾ ಸುಮ್ಮನೆ, ಅದು ಕೊಡ್ತೇವ.
ಅವ್ರಿಗೆ ಭಾಳಷ್ಟು ಕೆಲಸ ರೀ ಈಗ. ಪೂರ್ತಿ ಕತ್ಲೆ ಐತ್ರಿ. ಇನ್ನು ಎಣ್ಣೆ ಹೊಡ್ಯೋದ ಇನ್ನು ಇದಿಷ್ಟು ಹೊಲ ಅದ ರೀ ಈ ಕಡೆ. ಪೂರಾ ಸೂರ್ಯನ ಮುಣಗ್ದನು ಎಲ್ಲ ಮುಣಗ್ದನ್ ರೀ. ಆದರೂ ಇನ್ನು ಎಣ್ಣೆ ಹೊಡ್ಯೋದ ರೀ. ಇದಿಷ್ಟು ಹೊಡೆದೆ ಹೋಗಮಲತ್ತಾರ ಯಜಮಾನ್ರು, ಮತ್ತು ನಾಳೆಗೆ ಬರೋದಾಗಂಗಿಲ್ಲ ಅಂತೇಳಿ ಇನ್ನು ಹುಡುಗಿತ್ತಾರ ನೋಡ್ರಿ ಎಣ್ಣೆ. ಈಕಿ ನಮ್ಮ ಚೆನ್ನಮ್ಮ ನೋಡ್ರಿ ಇಲ್ಲಿ ಬಕೆಟ್ದಾಗ ಒಂದಿಷ್ಟು ನೀರು ತೊಗೊಂಬಂದು ಕೆಸರಾಡ್ಕೋತ ಕಲಸ್ಕೋತ ಕೂತಾರ ನೋಡ್ರಿ ಇವರು. ಇಬ್ರದ್ದು ಏನು ಕೆಲಸ ಇಲ್ರಿ ಇವ್ರದ್ದು.
ನನ್ನ
ನಿಂದೇನದ ಕೆಲಸ?
ಲಾಲಿಪಾಪ್ ಮಾಡ್ಲತ್ತೀನಿ, ಲಾಲಿಪಾಪ್.
ಈ ಕಡೆ ನೋಡ್ ನೋಡಮ್ ಸಮು, ಈ ಕಡೆ ಈ ಕಡೆ.
ಲಾಲಿಪಾಪ್.
ಏ ಚನು, ಅಲ್ಲಿ ಆ ಕುರಿ ಬರ್ತಾವ ನೋಡು, ಈ ಕಡೆ ಹೊಡಿಯೋ ಓಡು. ಕಲ್ಲಿಂದ್ರ ಹೋಗಿ ಮೂಲಿ ಕುರಿ ಬರ್ತಾವ. ಹೋಗಿ ಪಟ್ನೆ ಹೋಗಿ, ಕಲ್ಲಿ ಹೊಂಟ ನೋಡು, ಕುರಿ ಹೊಂಟ. ಹೋಗಿ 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 ಜಲ್ದಿ ಹೋಗಿ ಹೋಗೆ, ಕುರಿ ಬರ್ತಾವ ಹೋಗ್ಯೋ. ಏ ಚನು, ಕಲ್ ದಂಡಿ ನಿಂದ್ರು ಹೋಗಿ, ಕುರಿ ಬಂದು ನೋಡಿ ಅಲ್ಲಿ ಹೊಜುಂಬಲ್ಲಿ ಬಂದು ಓಡು.
ಮನೆ ಕಲ್ಬೋದು. ನೀವು
ಹೋಗೇ ಮಲಾಕರ್ ಕುರಿ ಬಂದ ಹೋಗ ಅಲ್ಲಿ. ಚೆನ್ನಮ್ಮ ಗಾ, ಮಲಾಕರ್ ಕುರಿ ಬಂದ ಹೋಗ ಅಲ್ಲಿ ತಕ ಹೊಡೆದ್ವ.
ಕೂಡ ನಾಲ್ಲ ಕೂದಕ್ಕಿತ್ತವ.
ನಿಮ್ಮ ಪಪ್ಪ ಎಣ್ಣೆ ಹುಡುಗಿ ಈ ಕಡೆ ಬರೋ ಸೊಮ್ಮ ಎಣ್ಣೆ ಸಿಡಂಗದ. ಇದು ನೋಡ್ರಿ ಒಂದು ವಿಚಿತ್ರ ಕಪ್ಪಿ ಅಂತಾನೆ ಹೇಳ್ಬೋದು ರೀ. ಇದು ಕಪ್ಪಿ ಅಂತ ಕರಿತೀವಿ ನಾವು. ಇವು ಬಾವಿ ಒಳಗೆ ಇರ್ತಾವ್ರಿ.
ಅದು ಯಾರ್ದು ಸಮೀನ್ ಹರಂಗದ.
ನೀರು ಚಾಲು ಮಾಡ್ತೇವಲ್ರಿ, ಮೋಟ್ರದಾಗ ಬರ್ತಾವ್ರಿ ಇವ. ನೀರ್ನ್ಯಾಗ ಬಂದು ಅಂತಂದ್ರೆ ಹಿಂಗೆ ಹೌಜ್ನ್ಯಾಗ ಇರ್ತಾವ್ರಿ.
ಸರಿ ಸಮ್ಮು.
ಈಗ ಹೌಜ್ನ್ಯಾಗ ಐತ್ರಿ, ಬಕೆಟ್ನ್ಯಾಗ ಬಂದದ ನೋಡ್ರಿ.
ಕತ್ತಲೆ ದಾರ್ಲಾಗ್ಯದ
ನಾವು ಇವದಕ್ಕೆ ಮುಟ್ಟಿದ್ರೆ ಸಾಕ್ರಿ, ಒಂದು 10 ಫೀಟ್ ದೂರ ಹೋಗ್ತಾವ್ರಿ.
ಅರ್ಥ.
ಅಷ್ಟು ದೂರ ತನಕ ಜಂಪ್ ಮಾಡ್ತಾವೆ ನೋಡ್ರಿ ಇವು ಕಪ್ಪಿಗಳು. ನೋಡ್ರಿ ಎಷ್ಟು ದೂರ ಜಂಪ್ ಮಾಡಕತ್ತದ ಅಂತ ಹೇಳ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ಹೊಲಕ್ಕೆ ಹೋಗಿದ್ದೇವಲ್ರಿ. ಹೊಲಿಂದ ಬರೋಟ್ಲೆ ಕತ್ಲ ಆಗಿತ್ರಿ. ಮತ್ತೀಗ 7:30ಗೆ ಬಂದಿರಿ ಹೊಲಿಂದ. ಹೊಲಿಂದ ಬಂದ್ಮೇಲೆ ಯಜಮಾನ್ರು ಕಲ್ಬುರ್ಗಿ ಹೋದ್ರಿ. ಕಲ್ಬುರ್ಗಿ ಹೋಗಿ ಟ್ಯಾಕ್ಟ್ರಿಗೆ ಡೀಸೆಲ್ ತರೋದೈತಂತ್ರಿ. ಅದಕ್ಕೆ ಅವ್ರು ಹೋಗಿ ಡೀಸೆಲ್ ತರ್ಲಕ್ಕೆ ಹೋಗಿರ್ರಿ. ಡೀಸೆಲ್ ತೊಗೊಂಬಂದಾರ್ರಿ. ಡೀಸೆಲ್ ತೊಗೊಂಬರ್ಬೇಕಾದ್ರೆ ಅವ್ರ ಉಸುಳಿ ತೊಗೊಂಬಂದಾರ್ರಿ. ನೆನೆ ಇಟ್ಟಿದ್ದು ಮೊಳಕೆ ಕಾಳು ಇರ್ತಾವಲ್ರಿ, ಹೆಸ್ರು ಕಾಳು ಕಡ್ಲಿ ಕಾಳು ಎಲ್ಲ ನೆನೆ ಇಟ್ಟು ಮೊಳಕೆ ಬಂದಿರೋ ಕಾಳು ಇರ್ತಾವಲ್ರಿ, ಅವು ಹೆಸ್ರು ಕಾಳು ತೊಗೊಂಬಂದಾರಿ. ಹೆಸ್ರು ಕಾಳು ಕಡ್ಲೆಕಾಳು ಎಲ್ಲ ಮಿಕ್ಸ್ ಬರ್ತಾವ್ರಿ, ತೊಗೊಂಬಂದಾರಿ. ಈಗ ಸದಾ ಅದ್ರದ್ದು ಉಸುಳಿ ಅಂತ ಕರಿತೇವ್ರಿ ನಾವು. ಉಸುಳಿ ಮಾಡಂತ ಹೇಳ್ಯಾರಿ ಯಜಮಾನ್ರು. ಅದಕ್ಕೀಗ ಉಸುಳಿ ಮಾಡ್ಬೇಕ್ರಿ. ಮತ್ತು ಸಮ್ಮುಗ ಚೆನ್ನಮ್ಮಗ ಮನೆಗೆ ಸಿನ್ರಿ, ಅವರಿಬ್ರು ಮನ್ಕೊಂಡಾರ್ರಿ. ಈಗ ಸದಾ ಉಸುಳಿ ಮಾಡ್ಬೇಕ್ರಿ ನಾನು. ಲೈಟ್ ಒಂದು ಸ್ವಲ್ಪ ಡಿಮ್ಮ ಬಿದ್ರಿ, ಅದು ಒಂದು ಬಲ್ಪ ಚಾರ್ಜಿಂಗ್ದು ಬಲ್ಪ ಹಚ್ಚಿದೇವ್ರಿ. ಅದೊಂದು ಸ್ವಲ್ಪ ಬೀಳ್ತಿರಿ, ಒಂದು ತಾಸು ಅಡುಗೆ ಆಗೋದಕ್ಕೆ ಅಷ್ಟ ಬೀಳ್ತೀರಿ, ಅಲ್ಲಿಂದ ಮತ್ತೆ ಬೀಳಂಗಿಲ್ಲ. ನೋಡ್ರಿ ಎಷ್ಟು ಕತ್ತಲಾಗ್ಯದ ಅಂತೇಳಿ. ಅದಕ್ಕೀಗ ಉಸುಳಿ ಯಾವ ರೀತಿ ಮಾಡ್ತೀವಿ ಅಂತ ಹೇಳಿ ನಿಮ್ಮ ಜೊತೆಲಿ ಶೇರ್ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಹಂಗಿದ್ರೆ ಮೊಳಕೆ ಕಾಳಿನ ಉಸುಳಿ ಯಾವ ರೀತಿ ಮಾಡೋದು ಅಂತೇಳಿ ನೋಡಮ್ರಿ. ಇಲ್ಲಿ ನೋಡ್ರಿ, ಉಸುಳಿ ಅಂದ್ರೆ ನಾವು ಇದಕ್ಕೆ ಅಂತೇವ್ರಿ. ನೋಡ್ರಿ, ಕಾಳು ಹೆಸ್ರು ಕಾಳು ಅವ ರೀ, ಅಲಸಂದಿ ಕಾಳು ಮತ್ತು ಮೆಟ್ಟಗಿ, ಬಟಾಣಿ ಕಾಳು, ಕಡ್ಲಿ ಕಾಳು ಎಲ್ಲ ಅವ ರೀ. ಇವು ನೋಡ್ರಿ ಈ ರೀತಿ ಮೊಳಕೆ ಬಂದವ್ರಿ. ಇವು ನೀರ್ನ್ಯಾಗ ಹಾಕಿಟ್ಟಿನ್ರಿ ಒಂದು ಸ್ವಲ್ಪ ಹೊತ್ತು ಎಲ್ಲ ತೊಳಿಬೇಕಂತ ಹೇಳಿ. ಒಂದು 2-3 ನೀರ ತೊಳ್ಕೊಂಡು ತೊಗೋಬೇಕ್ರಿ ಈಗ. ಯಾಕಂದ್ರೆ ಮಾರ್ಕೆಟ್ಲಿಂದ ತಂದೀವಲ್ರಿ, ಹಾಗಾಗಿ ನಾವು ಮನೆ ಒಳಗಾದ್ರೆ ನಾವು ಮೊದ್ಲ ತೊಳೆದು ನೆನೆ ಹಾಕಿರ್ತೇವೆ, ನಡೀತದೆ ರೀ. ಇವು ಮಾರ್ಕೆಟ್ಲಿಂದ ತೊಗೊಂಬಂದಾರ ನೋಡ್ರಿ. ಈಗ ಇದ್ರದ ಉಸುಳಿ ಮಾಡೋದು ಯಾವ ರೀತಿ ಅಂತ ನೋಡಮ್ರಿ. ಈಗ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಬೊಗಣಿ ಇಟ್ಟಿನ್ರಿ. ಅದಕ್ಕೆ ನಾನು ಇವಾಗ ಎಣ್ಣೆ ಹಾಕೊಂಡು ನೋಡ್ರಿ. ಎಣ್ಣೆ ಹಾಕೊಂಡ್ಮೇಲೆ ಇದಕ್ಕೆ ನೋಡ್ರಿ ಸಾಸ್ವಿ ಕಾಳು ಹಾಕೊಲತ್ತೀನಿ ರೀ. ಒಂದು ಅರ್ಧ ಟೇಬಲ್ ಸ್ಪೂನ್ ಸಾಸ್ವಿ ಹಾಕೊಂಡಿನಿ ರೀ. ಈಗ ನೋಡ್ರಿ, ಈ ಸಾಸ್ವಿ ಅಂತ ಚಟಾಪಟ ಅಂತ ಸಿಡಿಗತ್ತಾವ್ರಿ. ಈ ಟೈಮ್ನ್ಯಾಗ ಸಣ್ಣ ಕಟ್ ಮಾಡಿದ್ ಉಳ್ಳಾಗಡ್ಡಿ ಹಾಕೊಂಡು ನೋಡ್ರಿ. ಮೊಬೈಲ್ ಟಾರ್ಚ್ ಹಾಕಿ ನಾನು ರೆಸಿಪಿ ಮಾಡಕತ್ತೀನಿ ನೋಡ್ರಿ. ಈಗ ಕತ್ತಲ್ನ್ಯಾಗ ಏನು ಮಾಡೋದ್ರಿ, ಹೆಂಗಿದ್ರು ಮಾಡಕತ್ತೀನಿ, ಶೇರ್ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ.
ಈಗ ಉಳ್ಳಾಗಡ್ಡಿ ಹಾಕೀನಿ ರೀ. ಸಾಸ್ವೆ ಚಟಪಟ ಅಂತ ಹಿಡಿದ್ಮೇಲೆ ಉಳ್ಳಾಗಡ್ಡಿ ಹಾಕೊಂಡು ನೋಡ್ರಿ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಲೈಟಾಗಿ ಫ್ರೈ ಅಲ್ರಿ. ಈಗ ನೋಡ್ರಿ, ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಆದ್ಮೇಲೆ ನಾನು ಇದಕ್ಕೆ ಕರಿಬೇವು ಸೊಪ್ಪು ಹಾಕೊಂಡಿನಿ ರೀ. ಒಂದು ಸ್ವಲ್ಪ ಒಣಗಿದ್ದ ಟೊಮೆಟೊ ಹಣ್ಣು ರೀ. ಹಸಿ ಮೆಣ್ಸಿನ್ಕಾಯಿ ಇದ್ರೆ ಹಾಕೋಬೋದು ರೀ. ನಾನು ಹಸಿ ಮೆಣ್ಸಿನ್ಕಾಯಿ ಹಾಕಿಲ್ಲ ರೀ ಇದಕ್ಕೆ. ಖಾರ ಹಾಕ್ತೀನಿ ರೀ. ಖಾರ ಆದ್ರೆ ಎಲ್ಲ ಕಡೆಗೂ ಆಗ್ತದೆ ಅಂತ ಹೇಳಿ ಖಾರ ಹಾಕ್ತೀನಿ ರೀ. ಒಂದು ಅರ್ಧ ಟೇಬಲ್ ಸ್ಪೂನ್ ಇಲ್ಲಿ ನೋಡ್ರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ. ಇದೆಲ್ಲ ಹಾಕೊಂಡು ಒಂದು ಸ್ವಲ್ಪ ತಿರುವಂಬ್ರಿ. ತಿರುವಿ ಈಗ ಟೊಮೆಟೊ ಹಣ್ಣು ಭೀ ಫ್ರೈ ಅಲ್ರಿ. ಟೊಮೆಟೊ ಹಣ್ಣು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವು ಸೊಪ್ಪು ಎಲ್ಲ ಫ್ರೈ ಆಗ್ಬೇಕ್ರಿ ಇವಾಗ. ಉಳ್ಳಾಗಡ್ಡಿ ಟೊಮೆಟೊ ಹಣ್ಣೆಲ್ಲ ಫ್ರೈ ಆದ್ಮೇಲೆ ಇದಕ್ಕೆ ರುಚಿ ತಕ್ಕಷ್ಟ ಉಪ್ಪು ಹಾಕೊಂಡಿದ್ದೀನಿ ರೀ. ಮತ್ತು ಖಾರ ಹಾಕೊಳಂಬ್ರಿ, ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು. ಒಂದು ಸ್ಪೂನ ಖಾರ ಹಾಕೊಂಡೀನಿ ರೀ. ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಅರ್ಶಿಣ ಪೌಡ್ರ್ ರೀ. ಒಂದು ಸ್ವಲ್ಪ ಗರಂ ಮಸಾಲ ರೀ. ಇದೆಲ್ಲ ಹಾಕಿ ಒಂದು ಸ್ವಲ್ಪ ತಿರುಗಿಬಿಡಮ್ರಿ. ಈಗ ನೋಡ್ರಿ, ಖಾರ ಅದೆಲ್ಲ ಹಾಕಿ ತಿರುಗಿದ ರೀ. ತಿರುಗಿದ್ಮೇಲೆ ಈಗ ಇದಕ್ಕೆ ಉಸುಳಿ ಹಾಕೊಂಬಿಡಮ್ರಿ. ನಾನು ಒಂದು ಕೈದಾಗ ಮೊಬೈಲ್ ಹಿಡ್ಕೊಂಡು ಒಂದು ಕೈದಾಗ ಅಡ್ಗೆ ಮಾಡಕತ್ತೀನಿ ರೀ ಇವತ್ತು. ಈಗ ನೋಡ್ರಿ, ಉಸುಳಿ ಏನವಲ್ರಿ, ಇವು ತೊಳೆದ್ಬಿಟ್ಟು ತೊಗೊಂಡೀನಿ ರೀ 2-3 ಸರ್ತಿ. ಈಗ ಇವ ಇದಕ್ಕೆ ಹಾಕೊಂಬಿಡಮ್ರಿ. ಇವಕ್ಕೆ ಮೊಳಕೆ ಕಾಳು ಉಸುಳಿ ಅಂತ ಕರಿತಾರೆ. ಈಗ ನೋಡ್ರಿ, ನಾನು ಕಾಳೆಲ್ಲ ಹಾಕಿ ತಿರುವಿನ್ರಿ ಅನ್ನ. ನೋಡ್ರಿ, ಈ ರೀತಿ ಆಗ್ಯದ. ಈಗ ಇದಕ್ಕೆ ನೀರು ಹಾಕೋಬೇಕ್ರಿ ಕುದಿಲಕ್ಕೆ ಎಷ್ಟು ಬೇಕೋ ಅಷ್ಟು. ಯಾಕಂದ್ರೆ ನೆನ್ಸಿಟ್ಟಿರೋ ಹಸಿ ಕಾಳಲ್ರಿ ಅವ, ಕುದಿಬೇಕ್ರಿ ಚಲೋ ಹೊತ್ನಾಗ. ಅದಕ್ಕೆ ನೀರು ಹಾಕೊಂಡು ನೋಡ್ರಿ ನಾನೀಗ. ಇಷ್ಟು ನೀರು ಸಾಕ್ರಿ ಇವಾಗ. ಇಷ್ಟು ನೀರನ್ನೇ ಮಸ್ತ್ನೇ ಕುದಿತಾವ್ರಿ. ಈಗ ಇದಕ್ಕೆ ಮ್ಯಾಲ ಮುಚ್ಚಿ ಕುದಿಲಕ್ಕೆ ಬಿಟ್ಬಿಡ್ತೀನಿ ರೀ. ಇಲ್ಲಿ ನೋಡ್ರಿ, ಮೊಳಕೆ ಕಾಳಿನ ಉಸುಳಿ ಪಲ್ಯ ರೆಡಿ ಆಯಿತು. ಕುದಿಲಿಕತ್ತದ ರೀ. ಇನ್ನೊಂದು ಸ್ವಲ್ಪ ನೀರು ಅದ ರೀ, ಅದೊಂದು ಸ್ವಲ್ಪ ನೀರು ಬತ್ತೋವರೆಗೂ ಕುದಿಸ್ಕೊತೀನಿ ರೀ ನಾನು. ಉಳ್ಳಾಗಡ್ಡಿ ನೋಡ್ರಿ ಒಂದು ಸ್ವಲ್ಪ ಜಾಸ್ತಿನೇ ಹಾಕೀನಿ ರೀ ನಾನು. ಉಳ್ಳಾಗಡ್ಡಿ ಜಾಸ್ತಿ ಹಾಕಿದ್ರೆ ಒಂದು ಸ್ವಲ್ಪ ಟೇಸ್ಟಿಯಾಗಿರ್ತದೆ ರೀ. ಇದು ಎಷ್ಟು ನೀರು ಕಾಣಿಸಕತ್ತಲ್ರಿ, ಇದೆಲ್ಲ ನೀರು ಒಂದು ಸ್ವಲ್ಪ ಬತ್ತೋವರೆಗೂ ಇನ್ನೊಂದು ಸ್ವಲ್ಪ ಕುದಿಸ್ಕೊತೀನಿ ನೋಡ್ರಿ ಇದಕ್ಕೆ. ಈ ರೀತಿ ಮೊಳಕೆ ಕಾಳಿನ ಉಸುಳಿ ಅಂತಂದ್ರೆ ನಮ್ಮ ಯಜಮಾನ್ರಿಗೆ ಭಾಳ ಇಷ್ಟ ರೀ. ಯಾವಾಗಲೂ ಕಲಬುರ್ಗಿ ಹೋದಾಗ ತೊಗೊಂಬಂದ್ಬಿಡ್ತಾರೆ ರೀ ಅವ್ರು. ಇವತ್ತು ಕೂಡ ಇದು ಅಂತ್ರಿ ರೋಡಿಗೆ, ಅಂದ್ರೆ ರಿಂಗ್ ರೋಡ್ ಸೈಡ ಹೊತ್ತು ಮುಳುಗಿ ಮಾರ್ತಾರೆ ರೀ ಸಂಜೆ ಮುಂದೆ. ಹಾಗಾಗಿ ಸಂಜೆ ಮುಂದೆ ಹೋದಾಗ ತೊಗೊಂಬರ್ತಾರೆ ಅವ್ರು ಯಾವಾಗಲೂ ಉಸುಳಿ. ಈಗ ಸರ್ ಸಂಜೆ ಮುಂದೆ ಡೀಸೆಲ್ ತರ್ಲಕ್ಕಂತ ಹೋಗ್ಯಾರ್ರಿ, ಅಲ್ಲೇ ಉಸುಳಿ ಮಾರಕತ್ತಿರಂತ್ರಿ, ತೊಗೊಂಬಂದಾರ ನೋಡ್ರಿ. ಈಗ ಮ್ಯಾಲ ಮುಚ್ಚಿನ ಒಂದು ಸ್ವಲ್ಪ ಅದಿಟ್ಟು ನೀರು ಬತ್ತ ತಕ ಕುದಿಸ್ತೀನಿ ರೀ.
ಇಲ್ಲಿ ನೋಡ್ರಿ, ಮೊಳಕೆ ಕಾಳಿನ ಉಸುಳಿ ಪಲ್ಯ ಮಸ್ತ್ನಾಗ ರೆಡಿ ನೋಡ್ರಿ. ಇದ್ರ ಮ್ಯಾಲ ಒಂದು ಸ್ವಲ್ಪ ನಿಂಬಿಕಾಯಿ ಹಿಂಡ್ಕೊಂಡು ತಿಂತಾ ಇದ್ರ ಆಹಾ, ಊಟಕ್ಕಂತೂ ಏನು ಬೇಕಿಲ್ರಿ. ಇದು ರೊಟ್ಟಿ ಸಂಗಟನೂ ತಿಂತಾರ್ರಿ, ಮತ್ತು ಬರೀ ಹಿಂಗೆ ಈಗ ನಾಷ್ಟ ಥರನೂ ತಿಂತಾರ್ರಿ. ನಮ್ಮ ಯಜಮಾನ್ರು ನಾಷ್ಟ ಥರನೇ ತಿಂತಾರ್ರಿ ಇದಕ್ಕೆ. ಅದಕ್ಕೆ ನಾನು ಖಾರ ಒಂದು ಸ್ವಲ್ಪ ಕಡಿಮೆ ಹಾಕಿರೋದು, ಅದಕ್ಕೆ 1 ಟೇಬಲ್ ಸ್ಪೂನ್ ಹಾಕೀನಿ. ಇಲ್ಲ ಅಂತಂದ್ರೆ ನಾನು 2 ಟೇಬಲ್ ಸ್ಪೂನ್ ಖಾರ ಹಾಕ್ತಿದ್ರಿ. ಇದು ಬರೀ ಒಂದು ಸ್ಪೂನ್ ತೊಗೊಂಡ ನಾಷ್ಟ ಯಾವ ರೀತಿ ಮಾಡ್ತೀವಲ್ರಿ ಆ ರೀತಿ ತಿಂತಾರ್ರಿ. ಭಾರಿ ಮಸ್ತ್ನಾಗ ಇರ್ತದೆ ಆ ರೀತಿ ತಿಂದ್ರಂತೂ. ನೀವು ಕೂಡ ಈ ರೀತಿ ಒಮ್ಮೆ ಮೊಳಕೆ ಕಾಳಿನ ಉಸುಳಿ ಪಲ್ಯನ ಮಾಡಿ ನೋಡ್ರಿ. ಅಥವಾ ಮೊಳಕೆ ಕಾಳಿನ ನಾಷ್ಟ, ಮೊಳಕೆ ಕಾಳಿನ ಉಸುಳಿ ಪಲ್ಯ ಏನು ಬೇಕಾದ್ರೂ ಹೇಳ್ಬೋದು ನೋಡ್ರಿ. ಕತ್ತಲದಲ್ರಿ, ಕತ್ತಲೊಳಗೆ ವಿಡಿಯೋ ಕ್ಲಾರಿಟಿ ಒಂದು ಸ್ವಲ್ಪ ಸರಿಯಾಗಿ ಬರ್ತಿಲ್ರಿ.